ವೀಕ್ಷಕರೇ ನಮಸ್ಕಾರ. ಭಾರತೀಯ ಟೆಲಿಕಾಂ ಕ್ಷೇತ್ರದಲ್ಲಿ ಈಗ ಮತ್ತೊಂದು ದೊಡ್ಡ ಕ್ರಾಂತಿ ಸಂಭವಿಸಲಿದೆ. ಜಿಯೋ ಬಂದ ಬಳಿಕ, ಅಂದರೆ ಜಿಯೋ ಎಂಟ್ರಿ ಕೊಟ್ಟ ಬಳಿಕ ಸ್ಪೀಡ್ ಇಂಟರ್ನೆಟ್, ಕಾಲಿಂಗ್ ಫ್ರೀ ಎಲ್ಲ ಸೌಲಭ್ಯ ಕೂಡ ಭಾರತೀಯರಿಗೆ ದಕ್ಕಿತ್ತು. ಆರಂಭದಲ್ಲಿ ಫ್ರೀ ಕಾಲಿಂಗ್, ಫ್ರೀ ನೆಟ್, ಅದು ವೇಗದ ಇಂಟರ್ನೆಟ್ ಸೌಲಭ್ಯ ಭಾರತೀಯರಿಗೆ ಸಿಕ್ಕಿತ್ತು. ಇದು ದೊಡ್ಡ ಕ್ರಾಂತಿಯನ್ನು ಉಂಟು ಮಾಡಿತ್ತು ದೇಶದಲ್ಲಿ. ಜಿಯೋ ಟೆಲಿಕಾಂ ಕ್ಷೇತ್ರದಲ್ಲಿ ದೊಡ್ಡ ಕ್ರಾಂತಿ ಉಂಟು ಮಾಡಿ ಬಹುತೇಕ ಬಳಕೆದಾರರನ್ನು, ಬಹುತೇಕ ಗ್ರಾಹಕರನ್ನು ತನ್ನತ್ತ ಸೆಳೆದುಕೊಂಡಿತ್ತು. ದೊಡ್ಡ ದೊಡ್ಡ ಕಂಪನಿಗಳನ್ನು ಮಕಾಡೆ ಮಲಗಿಸಿ ಜಿಯೋ ಕಂಪನಿ ಗ್ರಾಹಕರನ್ನು ತನ್ನತ್ತ ಸೆಳೆಯುವಲ್ಲಿ ಯಶಸ್ವಿಯಾಗಿತ್ತು. ಅದು ಫ್ರೀ ಇಂಟರ್ನೆಟ್ ಮತ್ತು ಫ್ರೀ ಕಾಲಿಂಗ್ ಆರಂಭದಲ್ಲಿ ಕೊಟ್ಟಿದ್ದರಿಂದ ಬಳಿಕ ದೇಶದಲ್ಲಿ ಜಿಯೋ ಒಂದು ದೊಡ್ಡ ಅಲೆಯನ್ನೇ ಸೃಷ್ಟಿಸಿದೆ. ಆದರೆ ಇಂಥ ಅಲೆಗೆ ಪೈಪೋಟಿ ನೀಡಲು ಭಾರತಕ್ಕೆ ಬರುತ್ತಿದ್ದಾನೆ ಈಗ ಮಸ್ಕ್. ಅದು ಎಲಾನ್ ಮಸ್ಕ್ ಭಾರತಕ್ಕೆ ಎಂಟ್ರಿ ಕೊಡುತ್ತಿದ್ದಾರೆ, ಅದು ಸ್ಟಾರ್ಲಿಂಕ್ ಇಂಟರ್ನೆಟ್ ಮೂಲಕ. ವೀಕ್ಷಕರೇ, ಈಗಾಗಲೇ ನಿಮಗೆ ಗೊತ್ತಿರುವಂತೆ ಅಮೆರಿಕದ ಅಧ್ಯಕ್ಷರಾಗಿರ್ತಕ್ಕಂಥ ಡೊನಾಲ್ಡ್ ಟ್ರಂಪ್ ಮತ್ತು ಉದ್ಯಮಿ ಎಲಾನ್ ಮಸ್ಕ್ ನಡುವೆ ಅಮೆರಿಕದಲ್ಲಿ ದೊಡ್ಡ ಮಟ್ಟದ ಪೈಪೋಟಿ, ಸ್ಪರ್ಧೆ, ಜಗಳ ಎಲ್ಲ ನಡೆದಿದೆ. ಎಲಾನ್ ಮಸ್ಕ್ ಡೊನಾಲ್ಡ್ ಟ್ರಂಪ್ ಆಡಳಿತದಲ್ಲಿ ಗುರುತಿಸಿಕೊಂಡಿದ್ರು, ಒಂದು ದಕ್ಷತೆಯ ಇಲಾಖೆಯ ಒಂದು ದೊಡ್ಡ ಮುಖ್ಯಸ್ಥ ಸ್ಥಾನ ಕೂಡ ವಹಿಸಿಕೊಂಡಿದ್ರು ಮತ್ತು ಟ್ರಂಪ್ ಗೆಲುವಿಗೂ ಕೂಡ ಪ್ರಮುಖ ಕಾರಣರಾಗಿದ್ದರು. ಈ ಇಬ್ಬರ ನಡುವೆ ಈಗ ಜಗಳ ನಡೀತಿದೆ. ಟ್ರಂಪ್ ಆಡಳಿತವನ್ನು ಬಿಟ್ಟು ಎಲಾನ್ ಮಸ್ಕ್ ಹೊರ ನಡೆದಿದ್ದಾರೆ. ಇಲ್ಲಿ ವಿಶೇಷವಾಗಿ ಗಮನಿಸಬೇಕಾದ ಅಂಶ ಏನಪ್ಪಾ ಅಂದ್ರೆ, ಇದೇ ಎಲಾನ್ ಮಸ್ಕ್ ನೇತೃತ್ವದ ಸ್ಟಾರ್ಲಿಂಕ್ ಅಂದರೆ ಸ್ಯಾಟಲೈಟ್ ಮೂಲಕ ಇಂಟರ್ನೆಟ್ ಸೌಲಭ್ಯವನ್ನು ಒದಗಿಸುವಂತಹ ಸ್ಟಾರ್ಲಿಂಕ್ ಈಗ ಭಾರತಕ್ಕೆ ಎಂಟ್ರಿ ಕೊಟ್ಟಿದೆ. ಕಳೆದ 4 ವರ್ಷಗಳಿಂದ ಭಾರತಕ್ಕೆ ಎಂಟ್ರಿ ಕೊಡಲು ಸ್ಟಾರ್ಲಿಂಕ್ ಅಂದರೆ ಎಲಾನ್ ಮಸ್ಕ್ ಅವರು ಪ್ರಯತ್ನ ಮಾಡ್ತಿದ್ರು. ಆದರೆ ಈ ಪ್ರಯತ್ನಕ್ಕೆ ಕೇಂದ್ರ ಸರ್ಕಾರ ಮನ್ನಣೆ ಕೊಟ್ಟಿರಲಿಲ್ಲ. ಯಾಕಂದರೆ ಇದು ಭದ್ರತೆಗೆ ಒಂದಷ್ಟು ಧಕ್ಕೆ ತರುತ್ತೆ ಎಂಬ ಹಿನ್ನೆಲೆಯಲ್ಲಿ ಎಲಾನ್ ಮಸ್ಕ್ ನೇತೃತ್ವದ ಸ್ಟಾರ್ಲಿಂಕ್ ಇಂಟರ್ನೆಟ್ ಸೌಲಭ್ಯಕ್ಕೆ ಅವಕಾಶವನ್ನು ಕೊಟ್ಟಿರಲಿಲ್ಲ. ಆದರೆ ಈಚೆಗೆ ಕೇಂದ್ರ ಸರ್ಕಾರ ಎಲಾನ್ ಮಸ್ಕ್ ಒಡೆತನದ ಸ್ಟಾರ್ಲಿಂಕ್ ಅಂದರೆ ಸ್ಯಾಟಲೈಟ್ ಆಧಾರಿತ ಇಂಟರ್ನೆಟ್, ಹೈ ಸ್ಪೀಡ್ ಇಂಟರ್ನೆಟ್ ಬಳಕೆಗೆ ಕೇಂದ್ರ ಸರ್ಕಾರ ಒಪ್ಪಿಗೆ ನೀಡಿದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಭಾರತದಲ್ಲಿ ಜಿಯೋ ಮತ್ತು ಸ್ಟಾರ್ಲಿಂಕ್ ನಡುವೆ ದೊಡ್ಡ ಪೈಪೋಟಿ ಏರ್ಪಡುವ ಎಲ್ಲ ಲಕ್ಷಣಗಳು ಕಾಣತೊಡಗಿವೆ. ಅದೇ ರೀತಿ ಮತ್ತೊಂದು ಅಂದರೆ ಇಂಟರ್ನೆಟ್ ಕ್ಷೇತ್ರದಲ್ಲಿ ಮತ್ತೊಂದು ಪೈಪೋಟಿ, ದರ ಸಮರಕ್ಕೆ ಕೂಡ ಇದು ಮುನ್ಸೂಚನೆ ಎಂಬ ಕುತೂಹಲ ಕೂಡ ಕಾಡತೊಡಗಿದೆ. ಈಗಾಗಲೇ ಸ್ಟಾರ್ಲಿಂಕ್ ಜಗತ್ತಿನ 110 ದೇಶಗಳಲ್ಲಿ ತನ್ನ ಕಾರ್ಯಾಚರಣೆಯನ್ನು ಆರಂಭಿಸಿದೆ. ಭಾರತದಲ್ಲಿ 4 ವರ್ಷಗಳಲ್ಲಿ ತನ್ನ ಕಾರ್ಯಾಚರಣೆ ಆರಂಭಿಸುವುದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ನ ಪರ್ಮಿಷನ್ಗೆ, ಅನುಮತಿಗೆ ಕಾಯ್ತಿತ್ತು. ಕಳೆದ 4 ವರ್ಷಗಳಿಂದ ಮೋದಿ ನೇತೃತ್ವದ ಸರ್ಕಾರ ಒಂದು ಅನುಮತಿ ಕೊಟ್ಟಿರಲಿಲ್ಲ, ಈಚೆಗೆ ಅನುಮತಿ ಕೊಟ್ಟಿದೆ. ಹೀಗಾಗಿ ಇನ್ನು 15ರಿಂದ 20 ದಿನಗಳಲ್ಲಿ ಪ್ರಾಯೋಗಿಕವಾಗಿ ತನ್ನ ಕಾರ್ಯವನ್ನು ಆರಂಭಿಸಲಿದೆ ಸ್ಟಾರ್ಲಿಂಕ್. ಅಂದರೆ ಮಳೆ ಬಂದರೆ ಭಾರತದ ಬಹುತೇಕ ಕಡೆ ಇಂಟರ್ನೆಟ್ ಸೌಲಭ್ಯ ಸಿಗುವುದಿಲ್ಲ. ಅದೇ ರೀತಿ ಗುಡ್ಡಗಾಡುಗಳಲ್ಲಿ, ಕಾಡುಗಳಲ್ಲಿ ಕೂಡ ಇಂಟರ್ನೆಟ್ ಸೌಲಭ್ಯ ದಕ್ಕುವುದಿಲ್ಲ. ಯಾಕಂದರೆ ಅದಕ್ಕೆ ಸಿಗ್ನಲ್ಗಳು ಸಿಗುವುದಿಲ್ಲ. ಆದರೆ ಸ್ಟಾರ್ಲಿಂಕ್ ಬಂದರೆ ಇದೆಲ್ಲ ಸಮಸ್ಯೆಗಳಿಗೆ ಉತ್ತರವಾಗಲಿದೆ. ನೀ ಗುಡ್ಡಗಾಡಲ್ಲೇ ಆದರೂ ಇರಿ, ಮಳೆನೇ ಬರಲಿ, ಚಳಿನೇ ಬರಲಿ, ಎಲ್ಲಾದರೂ ಇರಿ, ಆದರೆ ಸ್ಟಾರ್ಲಿಂಕ್ ಒಂದು ವೇಳೆ ಭಾರತದಲ್ಲಿ ತನ್ನ ಕಾರ್ಯಾಚರಣೆಯನ್ನು ಆರಂಭಿಸಿತ್ತಂದರೆ ಬಹುತೇಕ ಇಂಟರ್ನೆಟ್ ಸಿಗಲಿದೆ. ಯಾಕಂದ್ರೆ ಇದು ಸ್ಯಾಟಲೈಟ್ ಆಧಾರಿತ ಇಂಟರ್ನೆಟ್ ಆಗಿದೆ. ಹೀಗಾಗಿ ನೀ ಎಲ್ಲೇ ಇದ್ರು, ಮನೆಯಲ್ಲಿದ್ದರು, ಮನೆ ಒಳಗೆ ಇದ್ದರು, ಗುಡ್ಡದಲ್ಲಿದ್ದರು, ಬೆಟ್ಟದಲ್ಲಿದ್ದರೂ ಕೂಡ, ಮಳೆ ಬಂದರೂ, ಮೋಡ ಮುಸುಕಿದ್ರು ಕೂಡ ಇಂಟರ್ನೆಟ್ ಸೌಲಭ್ಯ ಸಿಗಲಿದೆ. ಈ ಒಂದು ಸದ್ಬಳಕೆಯನ್ನು ಮಾಡಿಕೊಳ್ಳುವುದಕ್ಕೆ, ಈ ಒಂದು ಸೌಲಭ್ಯವನ್ನು ನೀಡುವುದಕ್ಕೆ ಎಲಾನ್ ಮಸ್ಕ್ ನೇತೃತ್ವದ ಸ್ಟಾರ್ಲಿಂಕ್ ಕಂಪನಿ ಈಗಾಗಲೇ ತಯಾರಾಗಿದೆ. 15-20 ದಿನಗಳಲ್ಲಿ ತನ್ನ ಪ್ರಾಯೋಗಿಕ ಕಾರ್ಯಾಚರಣೆಯನ್ನು ಆರಂಭಿಸಲಿದೆ. ಇನ್ನು ಇಲ್ಲಿ ವಿಶೇಷವಾಗಿ ಹೇಳ್ಬೇಕು ಏನಪ್ಪ ಅಂದರೆ, ದರ ಹೇಗಿರಲಿದೆ, ಸ್ಟಾರ್ಲಿಂಕ್ ದರ ಹೇಗಿರಲಿದೆ ಅಂದರೆ, ಈಗಾಗಲೇ ಜಿಯೋ ತಿಂಗಳಿಗೆ ಇಷ್ಟು 300, 400 ಅಥವಾ 500 ಹೀಗೆ ಕೊಡ್ತಾ ಇರುತ್ತೆ. ಯಾಕಂದರೆ ಇಷ್ಟು GB ನೆಟ್ಟು, ಕಾಲಿಂಗ್ ಫ್ರೀ ಎಲ್ಲ ಸೌಲಭ್ಯಗಳನ್ನು ಕೊಡುತ್ತೆ. ಒಂದು ವೇಳೆ ಸ್ಟಾರ್ಲಿಂಕ್ ಎಂಟ್ರಿ ಕೊಟ್ಟ ಮೇಲೆ ಅದು ಯಾವ ದರವನ್ನು ವಿಧಿಸುತ್ತೆ? ತನ್ನ ಗ್ರಾಹಕರನ್ನು, ಆರಂಭದಲ್ಲಿ ಗ್ರಾಹಕರನ್ನು ಸೆಳೆಯುವುದಕ್ಕೆ ಜಿಯೋ ಕೂಡ ಉಚಿತವಾಗಿ ನೆಟ್ ಸೌಲಭ್ಯ ಕೊಟ್ಟಿತ್ತು, ಕಾಲಿಂಗ್ ಫ್ರೀ ಕೂಡ ಕೊಟ್ಟಿತ್ತು. ಆದರೆ ವಿದೇಶಿ ಕಂಪನಿ ಆಗಿರ್ತಕ್ಕಂಥ, ಅಮೆರಿಕದ ಕಂಪನಿ ಆಗಿರ್ತಕ್ಕಂಥ ಎಲಾನ್ ಮಸ್ಕ್ ಒಡೆತನದ ಈ ಕಂಪನಿ ಭಾರತೀಯ ಗ್ರಾಹಕರಿಗೆ ಯಾವ ರೀತಿಯ ಆಫರ್ಗಳನ್ನು ಕೊಡುತ್ತೆ ಮತ್ತು ಜಿಯೋ ಮತ್ಯಾವ ರೀತಿಯ ಆಫರ್ಗಳನ್ನು ಕೊಡುತ್ತೆ? ದೊಡ್ಡ ಕಂಪನಿ ಒಂದು ಎಂಟ್ರಿ ಕೊಟ್ಟಾಗ ಬಹುತೇಕ ದರ ಸಮರ ಮತ್ತು ಒಂದಷ್ಟು ಆಫರ್ಗಳು ಕೂಡ ಬರುವುದು ಸಹಜ. ಸ್ಟಾರ್ಲಿಂಕ್ ಎಂಟ್ರಿ ಕೊಟ್ಟ ಮೇಲೆ ಭಾರತ ಟೆಲಿಕಾಂ ಕ್ಷೇತ್ರದಲ್ಲಿ ಇನ್ಯಾವ ಬದಲಾವಣೆಗಳಾಗ್ತವೆ ಎಂಬುದು ಕೂಡ ಕುತೂಹಲದ ವಿಷಯ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.